ಇದು ನಾನು ರಿಷಬ್ ಶೆಟ್ಟಿಗೆ ಧನ್ಯವಾದಗಳು ಹೇಳಬೇಕು. ಯಾಕಂದರೆ ಸಿನಿಮಾನ ನೋಡಿದ್ದೀನಿ ಭೂತಕೋಲ. ಫಸ್ಟ್ ಟೈಮ್ ಇಲ್ಲಿ ಮ್ಯಾಂಗ್ಳೂರ್ ಬಂದಿದ್ದೀನಿ. ಫಸ್ಟ್ ಟೈಮ್ ಇನ್ ಪರ್ಸನ್ ನೋಡಿದ್ರೆ ತುಂಬ ಚೆನ್ನಾಗಿದೆ ಎಕ್ಸ್ಪೀರಿಯನ್ಸ್. ಎಕ್ಸ್ಪ್ರೆಸ್ ಮಾಡಿ ಮಾಡಬೋದು.
ಬೇರೆ ಯಾವ ಕಡೆ ಕರಾವಳಿಯಲ್ಲಿ ದೇವಸ್ಥಾನಕ್ಕೆಲ್ಲ ಹೋಗಿದ್ದೀರಾ ಹೇಗೆ?
ಇಲ್ಲ, ನಾನು ಕೊಲ್ಲೂರು ಮೂಕಾಂಬಿಕಾ ಟೆಂಪಲ್, ಆಮೇಲೆ ಈಡು ಬಂದಿದ್ದೇನೆ.
ಎಷ್ಟು ದಿನ ಇದ್ದೀರಾ ಕರಾವಳಿಯಲ್ಲಿ?
ಅದೇ ಇಲ್ಲಿದೆ ಇಲ್ಲಿದೆ ಮಾತಾಡೋದಿಲ್ಲ.
ನೋಡಿರೋ ಇಲ್ಲಿ ಫಸ್ಟ್ ಟೈಮ್ ಅಲ್ಲ, ಸೊ.
ಫಿಲ್ಮ್ ಯಾವ್ದು ಆಗ್ತಾ ಇದೆ ಹೊಸದಾಗಿ?
ಫಿಲ್ಮ್ಗೋಸ್ಕರ ನಾನು ಬಂದಿಲ್ಲ.
ಅಲ್ಲ ಅಲ್ಲ, ಯಾವುದು ನಿಮ್ಮ ಫಿಲ್ಮ್ ಯಾವ ಆಗ್ತಾ ಇದೆ?
Which film is upcoming now?
ಇವಾಗ ಶುರು ಆಗುತ್ತೆ, 20th ಶುರು ಆಗುತ್ತೆ, ಆಗಸ್ಟ್ 15 ರಿಲೀಸ್ ಆಗುತ್ತೆ.
20 ಶುರು ಆಗುತ್ತೆ. ಮುಖ್ಯವಾಗಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಬಂದಿದೆ, ಪ್ರಾರ್ಥನೆ.
ಹಾಂ, ಇದು Thanks, ಇವ್ರಿಗೆ thanks ನಾನು ಹೇಳಬೇಕು. ನಾ ಫ್ರೆಂಡ್ ಹೇಮಾಕ್ thanks ಹೇಳಬೇಕು. ನನಗೆ ಈ ಆಪರ್ಚುನಿಟಿ ಸಿಕ್ಕದೆ ನಾನು ಗೊತ್ತಲ್ಲ ಇವಾಗ ಬಂದವರು. But it's nice, first time divine experience, so.